ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2024ರ ಸಲುವಾಗಿ ವಿಶೇಷವಾಗಿರ್ತಕ್ಕಂತಹ ತರಗತಿಗಳು. ನಾವು ಇಂಗ್ಲಿಷ್ ಬೋಧನಾಶಾಸ್ತ್ರದ ಮೇಲೆ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ತಿದ್ವಿ. ಇವತ್ತು 2019 ಪೇಪರ್ 2ರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನ ಬಿಡಿಸ್ತಾ ಹೋಗೋಣ. ನಂತರ ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಬೋಧನಾಶಾಸ್ತ್ರದ ಪ್ರಶ್ನೆಗಳನ್ನ ತುಂಬ ಜನ ಕೇಳಿದ್ರಿ. ಆ ಕ್ಲಾಸ್ಗಳನ್ನು ಸತಕ ಒಂದೊಂದಾಗಿ ಹಂತ ಹಂತವಾಗಿ ಮಾಡ್ತಾ ಹೋಗೋಣ. ಓಕೆ, ಇವತ್ತಿನ ದಿನ 2019ರ ಒಂದು ಪ್ರಶ್ನೆ ಪತ್ರಿಕೆ ನೋಡ್ತಾ ಹೋಗೋಣ. ತುಂಬ ಸರಳವಾಗಿರ್ತಕ್ಕಂಥ ಪ್ರಶ್ನೆ ಇರ್ತಾವ, ಗಾಬರಿ ಆಗ್ತಕ್ಕಂಥ ಅವಶ್ಯಕತೆ ಏನೂ ಇಲ್ಲ. ನಾರ್ಮಲ್ ಆಗಿ ಆ ಒಂದು ಪ್ರಶ್ನೆ ಯಾಕೆ ಕೇಳೋಣ, ಆ ಒಂದು ಪ್ರಶ್ನೆ ಕೇಳ್ತಕ್ಕಂಥ ಹಿಂದಿರ್ತಕ್ಕಂಥ ಉದ್ದೇಶ ಏನು ಅಂತೇಳಿ ನಿಮಗೆ ಗೊತ್ತಾಯ್ತಂದ್ರೆ ಆರಾಮಾಗಿ ನೀವು ಆ ಪ್ರಶ್ನೆಗೆ ಉತ್ತರವನ್ನು ಹಾಕ್ಬೋದು. ನಾವೀಗಾಗಲೇ ಸುಮಾರು 200ಕ್ಕಿಂತ ಹೆಚ್ಚು ಇಂಗ್ಲೀಷ್ ಮೇಲೆ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನ ಬಿಡಿಸಿವಿ. ನೀವು ನೋಡೇ ಇದ್ರಿ ಎಷ್ಟು ಸಲ ಕ್ವಶನ್ಗಳು, ಯಾವ್ಯಾವ ಕ್ವಶನ್ಗಳು ರಿಪೀಟ್ ಆಗ್ಯಾವ, ಯಾವ್ಯಾವ ಚಾಪ್ಟರ್ಗಳು ಪ್ರಮುಖವಾಗಿದ್ದಾವ, ಏನನ್ನ ಕೇಳ್ತಾನ, ಅನಂತರ ಯಾವ ಯಾವ ಮೂಲಗಳಿಂದ ನಾವು ಅದನ್ನು ಗೆಸ್ ಮಾಡಿ ಆನ್ಸರನ್ನು ಮಾಡಬೇಕು ಅಂತಕ್ಕಂಥದ್ದು ವಿವಿಧ ತರಗತಿಗಳಲ್ಲಿ ನಾನು ನಿಮಗೆ ಹೇಳ್ತಾ ಬಂದೀನಿ. ಇವತ್ತು ಏನು ಮಾಡೋಣ, ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ನೋಡ್ರಿ, ಫಸ್ಟ್ ಕ್ವಶನ್ ಹೆಂಗೈತಿ? One of the principle of direct method of teaching English is. ಏನಿಲ್ಲ, ಡೈರೆಕ್ಟ್ ಮೆಥಡ್ ಅಂತಂದ್ರೆ ಟಾರ್ಗೆಟ್ ಲ್ಯಾಂಗ್ವೇಜ್. ಮೇನ್ ನಾವು ಯಾವ ಭಾಷೆಯನ್ನು ಕಲೀಲಿಕ್ಕೆ ಉದ್ದೇಶವನ್ನು ಇಟ್ಕೊಂಡಿರ್ತೀವಲ್ಲ ಅದನ್ನೇ ನಾವು ಏನಂತೀವಿ, ನೇರವಾಗಿರ್ತಕ್ಕಂಥ ಪ್ರಿನ್ಸಿಪಲ್ ಅಂದ್ರೆ ತತ್ವ. Principle of direct method of teaching English is ಅಂತಂದ್ರೆ class room instruction should be exclusively in the target language. Exclusively target language ಅಂತಕ್ಕಂಥದ್ದು ಅಂದ್ರೆ ನಾವು ಆ ಭಾಷೆಯಲ್ಲಿರ್ತಕ್ಕಂಥ ಉದ್ದೇಶವನ್ನು, ಅಂದ್ರೆ ಯಾವ ಭಾಷೆಯನ್ನು ಟಾರ್ಗೆಟ್ ಲ್ಯಾಂಗ್ವೇಜ್ ಅಂತಂದ್ರೆ ಮೇನ್ ಆಗಿರ್ತಕ್ಕಂಥ ಭಾಷೆ, ಹೌದಾ? ಟಾರ್ಗೆಟ್ ಲ್ಯಾಂಗ್ವೇಜನ್ನು ಕಲಿಯಲಿಕ್ಕೆ ಇರ್ತಕ್ಕಂಥ ಮೂಲವಾಗಿರ್ತಕ್ಕಂಥದ್ದು ಅಂತಂದ್ರೆ ಆಪ್ಷನ್ ಸಂಖ್ಯೆ 4, class room instruction should be exclusively target language ಅಂದ್ರೆ ತರಗತಿಯಲ್ಲಿ ಆ ಒಂದು ಭಾಷೆ ಕುರಿತಾಗಿ ಮಾತ್ರ ಇನ್ಸ್ಟ್ರಕ್ಷನ್ಗಳು ಸಾಕ್ತಾ ಹೋಗಬೇಕು. ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆ ಐತಿ. ಎರಡನೇ ಪ್ರಶ್ನೆ ಹೋಗೋಣ. ನೋಡಿ ಎಷ್ಟು ಚಂದ ಕ್ವಶನ್ ಇದು. Suraj is teaching grammar using inductive approach. Inductive ಅಂದ್ರೆ ಅನುಗಮನ, ಡಿಡಕ್ಟಿವ್ ಅಂದ್ರೆ ನಿಗಮನ. ಫಿಕ್ಸ್ ಕ್ವಶನ್ ಇದ್ರ ಮ್ಯಾಗ ಒಂದು ಕೇಳಕ್ಕೆ ಕೇಳ್ತಾನ, ಹೆಂಗಾದ್ರೂ ಕೇಳ್ಬೋದಮ್ಮ. ಇಂಡಕ್ಟಿವ್ ಡಿಡಕ್ಟಿವ್ ಮೇಲೆ ಒಂದು ಸಪ್ರೇಟ್ ಆಗಿರ್ತಕ್ಕಂಥ ಕ್ಲಾಸ್ ಈಗಾಗಲೇ ಐತಿ, ಅದ್ರ ಬಗ್ಗೆ ನೀವು ನೋಡ್ಕೋಬಹುದು. ಸಿಂಪಲ್ ಐತಿ, ಅಂದ್ರೆ ಅನುಗಮನ ನಿಗಮನ ಕನ್ನಡದಾಗ ಗೊತ್ತಿದ್ರು ಸಾಕು, ಇದ್ರ ಇಂಗ್ಲೀಷ್ನಾಗ ನೀವು ಕನ್ವರ್ಟ್ ಮಾಡ್ಕೊಂಡು ಬರ್ತೈತಿ. Okay, Suraj is teaching grammar using inductive approach. ಅವ ಏನು ಮಾಡ್ಬೇಕಂತಂದ್ರೆ ಗಿವ್ ಎಕ್ಸಾಂಪಲ್ಸ್ ಫಸ್ಟ್, ಎಕ್ಸಾಂಪಲ್ಗಳನ್ನ ಮೊದಲು ಆತ ಕೊಡಬೇಕು. ಒನ್ ಎರಡನೇದಾಗೋದಿಲ್ಲ, ಟೀಚ್ ಗ್ರಾಮರ್ ರೂಲ್ಸ್ ಫಸ್ಟ್ ಆಗೋದಿಲ್ಲ, ರಾಂಗ್ ಆಗ್ತೈತಿ, ಉಲ್ಟಾ ಆಗ್ತೈತಿ ಅದರದ್ದು. Give definitions for grammar items, make the students learn grammar by rote ಅಂತಕ್ಕಂಥದ್ದು. ಇವು ಮೂರು ರಾಂಗ್ ಆಗ್ತವ. First option give examples first ಅಂತಕ್ಕಂಥದ್ದು. ನೋಡ್ರಿ ಏನೈತಿ ಇದ್ರಾಗ.
ಯಾವುದೇ TET question ಪೇಪರ್ನ ತೆಗೆದುಕೊಳ್ರಿ, ಇಂಡಕ್ಟಿವ್ ಮೆಥಡ್ ಮೇಲೆ, ಡಿಡಕ್ಟಿವ್ ಮೆಥಡ್ ಮೇಲೆ ಎಲ್ಲಿ ಬೇಕಾದಲ್ಲಿ ಕ್ವಶನನ್ನು ತೆಗಿಬಹುದು. ಸರ ಬರೀ ಇಂಗ್ಲೀಷ್ ಪೆಡಾಗೋಗಿನಲ್ಲೇ ಇಂಡಕ್ಟಿವ್ ಡಿಡಕ್ಟಿವ್ ಮೆಥಡ್ ಬರ್ತಾವೇನ್ರಿ? ಇಲ್ಲ, ಗಣಿತದಾಗ್ನೂ ತೆಗಿಬಹುದು, ವಿಜ್ಞಾನದಾಗ್ನೂ ತೆಗಿಬಹುದು, ಕನ್ನಡ ಬೋಧನಾಶಾಸ್ತ್ರದಲ್ಲಿಯೂ ತೆಗಿಬಹುದು. ಎಲ್ಲಿ ಬೇಕಾದಲ್ಲಿ ಅವು ಪ್ರಶ್ನೆಗಳು ಕೆಲವೊಂದಿಷ್ಟು ಟಾಪಿಕ್ಗಳು ಇಂಪಾರ್ಟೆಂಟ್ ಆಗ್ತಾವಲ್ಲ, ಅವು TET question TET call form ಆಗ್ಯಾವ ಅಂತಂದ್ರೆ ಅವು ಕ್ವಶನ್ಗಳು ಬಂದು ಕುಂತೇ ಬಿಡ್ತಾವೆ. ಹೌದಾ? ನಿಗಮನ ಅನುಗಮನ ಆಗಿರ್ಬೋದು, ಮೌಲ್ಯಮಾಪನದ ಮೇಲೆ ಪ್ರಶ್ನೆ ಪತ್ರಿಕೆಗಳಾಗಿರ್ಬೋದು, ಕಲಿಕೆಗಾಗಿ ಮೌಲ್ಯಮಾಪನ, ಕಲಿಕಾ ಮೌಲ್ಯಮಾಪನ, ರೂಪಣಾತ್ಮಕ ಮೌಲ್ಯಮಾಪನ, ಸಂಕಲನಾತ್ಮಕ ಮೌಲ್ಯಮಾಪನ, ಇವು ಎಲ್ಲಿ ಬೇಕಾದಲ್ಲಿ ಕೇಳ್ಬೋದು. ಅವ CC ಕೇಳ್ಬೋದು, ಫುಲ್ ಫಾರ್ಮ್ ಕೇಳ್ಬೋದು, TLM full form ಕೇಳ್ಬೋದು. ಆಮೇಲೆ TLMಗಳ ಮೇಲೆ ಒಂದು ಪ್ರಶ್ನೆ ಫಿಕ್ಸ್ ಕೇಳ್ತಾನ, ಆಡಿಯೋ ವಿಜುವಲ್ ಆ್ಯಡ್ ಬಗ್ಗೆ ಕೇಳ್ತಾ ಬರ್ತಾನ. ತದನಂತರ ಮತ್ತು ಪದ್ಯ ಬೋಧನೆ, ಗದ್ಯ ಬೋಧನೆ ಮೇಲೆ, ಆಮೇಲೆ ಟೀಚಿಂಗ್ ಏಡ್ಸ್ಗಳಿಗೆ ಸಂಬಂಧಪಟ್ಟಂತೆ ಅಂದ್ರೆ ನಾವು ಏನು ತರಗತಿನಲ್ಲಿ ಬಳಸ್ತೀವಲ್ಲ ಮೂಲವಾಗಿರ್ತಕ್ಕಂಥ ಕೆಲವೊಂದಿಷ್ಟು ಟೀಚಿಂಗ್ ಆ್ಯಡ್ಗಳ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾ ಬರ್ತಾನೆ. ಇವು ಬಿಟ್ಟು ಬೋಧನಾಶಾಸ್ತ್ರದಲ್ಲಿ ಬೇರೆ ಏನೂ ಕ್ವಶನ್ ಕೇಳಂಗಿಲ್ಲ. ಆದ್ರೆ ನಾವು ಸ್ವಲ್ಪ ಕ್ವಶನ್ ಏನು ಕೇಳೋಣ, ಆ ಕ್ವಶನಿಗೆ ಹೆಂಗೆ ಉತ್ತರ ಮಾಡ್ಬೇಕಂತೇಳಿ ನಮಗೊಂಚೂರು ತಲೆ ಓಡಿದ್ರೆ ಆರಾಮಾಗಿ ನಾವು ಅದಕ್ಕೆ ಉತ್ತರವನ್ನು ಹಾಕ್ಬೋದು. ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆಗಳಿರ್ತಾವ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ತಾ ಹೋಗೋಣ. The teacher records item doing a role play. Role play ಅಂದ್ರೆ ಫಿಕ್ಸ್ ನೋಡ್ರಿ. ರೋಲ್ ಪ್ಲೇ ಬಗ್ಗೆ 2023ರಿಂದ ಹಿಡಿದು 2019ರ ಕ್ವಶನ್ ಪೇಪರ್ಗೆ ಬಂದ್ವಿ. ರೋಲ್ ಪ್ಲೇ ಮ್ಯಾಗ ಒಂದು ಕ್ವಶನ್ ಫಿಕ್ಸ್ ಐತಿ, ಆದ್ರೆ ಸೆಂಟೆನ್ಸ್ಗಳನ್ನ ಹಿಂದೆ ಮುಂದೆ ಮಾಡಿ ಕೇಳ್ತಾನ. ಕೇಳ್ತಕ್ಕಂಥ ಮೆಥಡ್ ನಮಗೆ ಗೊತ್ತಾದ್ರೆ ಸಾಕು. ನೋಡ್ರಿ, ಕೆಲವೊಂದಿಷ್ಟು ಸಂದರ್ಭದಾಗ ನೀವು ಓದ್ಲಾರ್ದನು ಆನ್ಸರ್ ಮಾಡ್ಬೋದು ಕ್ವಶನ್ಗಳಿಗೆ. ಹೆಂಗಂತಂದ್ರೆ ಕ್ವಶನ್ ಏನು ಕೇಳೋಣ, ಸ್ವಲ್ಪ ತಿಳಿ ಏನು ತಾಳ್ಮೆಯಿಂದ ಆ ಕ್ವಶನಲ್ಲಿ ಇರ್ತಕ್ಕಂಥ ಸತ್ವ ನಮಗೆ ಗೊತ್ತಾಯ್ತಂದ್ರೆ ಆರಾಮಾಗಿ ನೀವು ಆ ಪ್ರಶ್ನೆಗೆ ಉತ್ತರವನ್ನು ಹಾಕಿ ಹಾಕ್ತೀರಿ, ಅದ್ರಾಗ ನೋ ಡೌಟ್. ನೋಡ್ರಿ, teacher records learners doing a role play, then the children watch the video, talk about their mistakes in their groups. ಅಂದ್ರೆ ಅದರಲ್ಲಿರ್ತಕ್ಕಂತಹ ಒಬ್ಬ ಟೀಚರ್ ಏನು ಮಾಡ್ತಾನ, ರೋಲ್ ಪ್ಲೇ ಮಾಡ್ತಾನ, ಅದರಲ್ಲಿರ್ತಕ್ಕಂಥ ಮಿಸ್ಟೇಕ್ಗಳನ್ನು ಹುಡುಗರು ಗ್ರೂಪ್ನಾಗ ಚರ್ಚೆ ಮಾಡ್ತಾರ. Correction technique used here is, ಅಲ್ಲಿರ್ತಕ್ಕಂಥ ತಪ್ಪುಗಳನ್ನು ಗುರುತು ಮಾಡಕ್ಕೆ ನಾವು ಶಿಕ್ಷಕರಾದವರು ಎಂಥ ಟೆಕ್ನಿಕನ್ನು ಯೂಸ್ ಮಾಡ್ಬೇಕು. ಏನೈತಿ ಕ್ವಶನ್ಯಾಗ? ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ ಅಲ್ಲ. ಪಿಯರ್ ಕರೆಕ್ಷನ್ ಅಂದ್ರೆ ಗುಂಪಿನಲ್ಲಿ ಆ ಒಂದು ತಪ್ಪುಗಳನ್ನು ಸರಿ ಮಾಡ್ಕೊಳಕ್ಕೆ ಅವಕಾಶವನ್ನು ವಿದ್ಯಾರ್ಥಿಗಳಿಗೆ ನಾವು ಮಾಡ್ಕೊಡ್ಬೇಕಾಗ್ತೈತಿ. ಪಿಯರ್ ಟೀಚಿಂಗ್ ಬಗ್ಗೆ ಪಿಯರ್ ಟೀಚಿಂಗ್ನು ಕ್ವಶನ್ ಕೇಳ್ತಾನ, ಪಿಯರ್ ಕರೆಕ್ಷನ್ನು ಕ್ವಶನ್ ಕೇಳ್ತಾನ. ಭಾಳ ಸಲ ಕ್ವಶನ್ ಆಗೈತಿ. ಹೋದ ಪೇಪರ್ನಾಗ ಏನು ಕೇಳಿದ, ಪಿಯರ್ ಟೀಚಿಂಗ್ ಬಗ್ಗೆ ಕ್ವಶನ್ ಕೇಳಿದ. ಅಂದ್ರೆ ಒಂದು ಗುಂಪನ್ನು ಮಾಡಿ ಮಕ್ಕಳಿಗೆ ಒಂದು ವಿಚಾರವನ್ನು ಕೊಟ್ರೆ ಅವು ಒಬ್ರಿಗೊಬ್ರು ಕೂಡ್ಕೊಂಡು ಒಬ್ರು ಊರು ಮಾತಾಡ್ಕೋತಾ, ನೀ ಇಲ್ಲಿ ತಪ್ಪಿಲ್ಲ, ನಾ ಇಲ್ಲಿ ತಪ್ಪಿನಿ, ಇದನ್ನ ನೀ ಸರಿ ಮಾಡ್ಕೋ, ಇದನ್ನ ನಾ ಸರಿ ಮಾಡ್ಕೋತೀನಿ ತಂದು ಒಂದು ಕನ್ವರ್ಸೇಷನ್ ನಡೀತೈತಿ ಕ್ಲಾಸ್ ರೂಮ್ನಾಗ. ಅದರ ಮೂಲಕ ಏನು ಮಾಡ್ತಾವ ವಿದ್ಯಾರ್ಥಿಗಳು ಕಲ್ಕೋತಾ ಹೋಗ್ತಾವ. ನೋಡಿ ಎಷ್ಟು ಚಂದ ಇತ್ತು question. The teacher records learner doing a role play, then the children watch the video and talk about their mistakes in the groups. The correction technique used here is peer correction. Simple ಆಗಿರ್ತಕ್ಕಂಥ ಪ್ರಶ್ನೆ.
ಮುಂದಿನ ಪ್ರಶ್ನೆ ನೋಡ್ರಿ, ಎಷ್ಟು ಚಂದ ಐತಿ ಕ್ವಶನ್ ಇದು. Said a student of 8th standard says, Lata don't know I has a pen. I have ಆಗ್ಬೇಕು ಸ್ವಲ್ಪ ಅದರ ಕ್ವಶನ್ ನೋಡ್ಕೊರಿ ಮೊದಲ. She have come, she have come. He needs ಅಂದ್ರ ತಪ್ಪಾಕತ್ತಾರಲ್ಲ ವಿದ್ಯಾರ್ಥಿಗಳು, ಈ ಹಿಂಗ ತಪ್ಪಾಕತ್ತಾರ ಅಂತಂದ್ರ he needs remedial teaching in ಎಂಥದ್ದು ಹೊಂದಿಸ್ತಕ್ಕಂಥದ್ದು, ವಾಕ್ಯಗಳನ್ನು ಹೊಂದಾಣಿಕೆ ಮಾಡ್ತಕ್ಕಂತಹ ರೆಮಿಡಿಯಲ್ ಟೀಚಿಂಗ ಮಕ್ಕಳಿಗೆ ಆಗಬೇಕು. ನೋಡ್ರಿ, ಹಿಂಗೆ ಕೇಳ್ತಾನೆ ರೆಮಿಡಿಯಲ್ ಟೀಚಿಂಗ್ ಮ್ಯಾಗ ಹೆಂಗೆ ಕ್ವಶನ್ ಕೇಳ ನೋಡ್ರಿ. ಸಿಂಪಲ್ ಆಗಿರ್ತಕ್ಕಂಥದ್ದು ಐತಿ, ಭಾಳ ಸರಳನೂ ಐತಿ, ಬಟ್ ಸ್ವಲ್ಪ ನಮಗೆ ಆ ಕ್ವಶನ್ ಅಂಡರ್ಸ್ಟ್ಯಾಂಡ್ ಆದ್ರೆ ಸಾಕು. He needs remedial teaching in sentence pattern ಅಲ್ಲ, ಟೆನ್ಸ್ನೂ ಅಲ್ಲ, ಜೆಂಡರ್ಸ್ನೂ ಅಲ್ಲ, ಏನಾಗ್ತೈತಿ ಕಾಂಕರ್ಡ್ ಅಂತಕ್ಕಂಥದ್ದು. ಕಾಂಕರ್ಡ್ ಭಾಳ ಮುಖ್ಯ. ಕಾಂಕರ್ಡ್ ಅಂತಂದ್ರೇನು? ಹೊಂದಿಸುವ ಕೌಶಲ್ಯ, ಹೊಂದಿಸತಕ್ಕಂಥದ್ದು ಅರ್ಥ ನೋಡ್ರಿ ಅದರದ್ದು ಶಬ್ದದ್ದು ಕಾಂಕರ್ಡ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥದ್ದು. Lata don't know I has a pen, she have come, he needs remedial teaching. ಆ ಮಗುವಿಗೆ ಪರಿಹಾರ ಬೋಧನೆ ಬೇಕು. ಪರಿಹಾರ ಬೋಧನೆ ಹೆಂಗೆ ಬೇಕು, ಎದರಲ್ಲಿ ಬೇಕು? ಕಾಂಕರ್ಡ್ನಲ್ಲಿ ಬೇಕಾಗಿರ್ತಕ್ಕಂಥದ್ದು, ಹೊಂದಿಸುವತಕ್ಕಂಥದ್ದು, ಜೋಡಿಸ್ತಕ್ಕಂಥದ್ದು ಅಂತ ಬರ್ತದಲ್ಲ, ಸಿಂಪಲ್ಲ, ಸರಳವಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ನೋಡ್ರಿ. Smita has a children with a varied intelligence. Varied ಅಂತಂದ್ರೆ ವಿಭಿನ್ನ ಅಂತ ಕರಿತೀವಲ್ಲ, ವಿಭಿನ್ನ, ವೇರಿಯಡ್ ಅಂತಕ್ಕಂಥದ್ದು. ಎಸ್, ವೇರಿಡ್ ಅಂತಂದ್ರೆ ವಿವಿಧ, ವಿಭಿನ್ನ ಅಂತ ನಾವು ಕರಿತೀವಲ್ಲ, ವೇರಿಡ್ ಅಂತಕ್ಕಂಥ ಶಬ್ದ. ವಿಭಿನ್ನ ಇಂಟೆಲಿಜೆನ್ಸ್ ಅಂದ್ರೆ ಬುದ್ಧಿಶಕ್ತಿ, ಹೌದಾ? ವಿಭಿನ್ನ ಬುದ್ಧಿಶಕ್ತಿ ಹೊಂದಿರತಕ್ಕಂಥ ಮಕ್ಕಳು ಅದಾರ. Smita has children with varied language, varied intelligence. To address the set of students with linguistic intelligence the design. ಅಂದ್ರೆ ಭಾಷೆಯಲ್ಲಿರ್ತಕ್ಕಂತಹ ಲಿಂಗ್ವಿಸ್ಟಿಕ್ ಇಂಟೆಲಿಜೆನ್ಸ್ ಅಂದ್ರೆ ಭಾಷೆಯಲ್ಲಿರ್ತಕ್ಕಂಥ ಕೌಶಲ್ಯಗಳನ್ನು ಆಕೆ ಹೇಗೆ ಕಲಿಸ್ಬೇಕು ಅಂತಕ್ಕಂಥದ್ದು. ಅ ವರ್ಡ್ ಬಿಲ್ಡಿಂಗ್ ಆಕ್ಟಿವಿಟಿ ನೋಡ್ರಿ, ಶಬ್ದಗಳನ್ನು ಕಟ್ಟತಕ್ಕಂಥ ಒಂದು ಆಕ್ಟಿವಿಟಿಯನ್ನು, ಶಬ್ದಗಳನ್ನು ಏನು ಜೋಡಿಸ್ತಾವಲ್ಲ ಅಂಥ ಒಂದು ಆಕ್ಟಿವಿಟಿಗಳಲ್ಲಿ ಮಗುವನ್ನು ತೊಡಗಿಸ್ತಾ ಹೋದಂಗೆ ಏನಾಗ್ತೈತಿ, ಮಕ್ಕಳು ಏನು ಮಾಡ್ತಾವ, ಲಿಂಗ್ವಿಸ್ಟಿಕ್ ಇಂಟೆಲಿಜೆನ್ಸನ್ನು ಪಡ್ಕೋತಾ ಹೋಗ್ತಾವ. ಇದನ್ನು ಆ ಕೌಶಲ್ಯವನ್ನು ಡಿಸೈನ್ ಮಾಡಬೇಕು ಅಂತಕ್ಕಂಥದ್ದು ಪ್ರಶ್ನೆ ಐತಿ. ಭಾಳ ಸಿಂಪಲ್ ಆಗಿರ್ತಕ್ಕಂಥದ್ದು. Smita has children with varied languages to address the set of student with linguistic intelligence she designs a word building activity. ಭಾಳ ಸರಳ ಪ್ರಶ್ನೆ. ಫ್ಲೋ ಚಾರ್ಟ್ ಆಗೋದಿಲ್ಲ, ಮೈಂಡ್ ಮ್ಯಾಪ್ ಆಗೋದಿಲ್ಲ, ಆಮೇಲೆ ನಾಲ್ಕನೇ ಆಪ್ಷನ್ನು ಆಗೋದಿಲ್ಲ. ಆದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಸಂಖ್ಯೆ 1. Sky, school, engage, goose. The word which does not belong to the set of monosyllabic words. ನೋಡ್ರಿ, ಸಿಲ್ಯಾಬಿಕ್ಗಳ ಮೇಲೆ ಪ್ರಶ್ನೆಗಳು ಎಷ್ಟು ಸಲ ರಿಪೀಟ್ ಆಗೈತೆ ನೋಡ್ರಿ. ಒಂದು ಸಿಲೆಬಲನ್ನು ಕೇಳ್ತಾನ ನೋಡ್ರಿ, ಭಾಳ ಸರಳ ಐತಿ.
ಇಲ್ಲಿ ಏನು ಕ್ಯಾನ, the word which does not belong to the set of monosyllabic ಅಂದ್ರೆ ಮೊನೋಸಿಲಬಿಕ್ ಆಗ್ಲಾರ್ದು, ಅಂದ್ರೆ ಒಂದು ಶಬ್ದ ಇಲ್ಲಿ ಡಯಾಸಿಲಬಿಕ್ ಐತಿ, ಉಳ್ಕಿದ್ದು ಮೊನೋಸಿಲಬಿಕ್ ಅದಾವೆ. ಮೊನೋಸಿಲಬಿಕ್ ಡಯಾಸಿಲಬಿಕ್ ಅಂತಂದ್ರೇನು, ಒಂದು ಶಬ್ದದಲ್ಲಿ ನಾವು ಓದೋ ಮುಂದ ಒಂದೇ ಸಲ ನಾವು ಅದನ್ನು ಓದ್ಬಿಟ್ರೆ, ಉಚ್ಚಾರ ಮಾಡೋ ಮುಂದೆ ಒಂದೇ ಸಲಕ್ಕೆ ಆ ಶಬ್ದವನ್ನು ಉಚ್ಚಾರ ಮಾಡಿದ್ರೆ ಅದನ್ನು ಮೊನೋಸಿಲಬಿಕ್ ಅಂತೀವಿ. ಎರಡು ಸಲ ಅಂದ್ರೆ ಸ್ವರಗಳ ಉಚ್ಚಾರಗಳು ಪದೇ ಪದೇ ಶಬ್ದದಲ್ಲಿ ಆದ್ರೆ, ಜಾಸ್ತಿ ಆದ್ರೆ ಅದಕ್ಕೆ ಡಯಾಸಿಲಬಲ್. ಎರಡು ಸಲ ಆದ್ರೆ ಡಯಾಸಿಲಬಿಕ್, ಮೂರು ಸಲ ಆದ್ರೆ ಟ್ರಯಾಸಿಲಬಿಕ್, ನಾಲ್ಕು ಸಲ ಆದ್ರೆ ಟೆಟ್ರಾ ಅಂತ ಕರಿತೀವಿ. ಆದ್ರೆ ಬಿಡ್ರಿ, ಭಾಳ ಜಾಸ್ತಿ ಕೇಳಿದ್ದು ಟ್ರಯಾಸಿಲಬಿಕ್ಗಳ ಬಗ್ಗೆ ಕೇಳ್ತಾ ಹೋಗ್ತಾನ. ಇಲ್ಲಿ ನೋಡ್ರಿ ಹೆಂಗ್ರಿ ಸರ ಉಚ್ಚಾರ ಮಾಡಿ ನೋಡ್ರಿ. ಸ್ಕಾಯ್, ಈಗ ಸ್ಕಾಯ್ ಅಂತ ನಾನು ಧ್ವನಿಯಿಂದ ಓದ್ನಲ್ಲ, ನಾನು ಗಂಟ್ಲಿಂದ ಓದೆ, ಸ್ಕಾಯ್ ಡೈರೆಕ್ಟಾಗಿ ಒಂದೇ ಉಚ್ಚಾರ ಬಂತು. ಎಸ್. ಆಮೇಲೆ ಮೂರನೇ ಆಪ್ಷನ್ ನೋಡ್ರಿ, ಗೂಸ್, ಹೌದಾ? ಗೂಸ್ ಒಂದೇ ಉಚ್ಚಾರ ಹೋಯ್ತು, ಒಂದೇ ಸಲ ನಾವು ಶಬ್ದವನ್ನು ಓದೆ. ಸ್ಕೂಲ್, ಸ್ಕೂಲ್, ಹೌದಾ? ನೋಡ್ರಿ ಒಂದೇ ಸಲ ನಾನು ಸ್ಕೂಲನ್ನು ಓದೆ. ಆದ್ರೆ ಎಂಗೇಜ್ ನೋಡ್ರಿ, ಎಂಗೇಜ್ ಎರಡು ಭಾಗವನ್ನು ನಾನು ಇಲ್ಲಿ ಮಾಡ್ಬೋದು. ಎಂಗೇಜ್ ಮಕ್ಕಳಿಗೆ ಭಾಳ ಚಂದ ಹೇಳ್ಬೋದು ರೀ ಇಂಗ್ಲೀಷ್ ವ್ಯಾಕರಣವನ್ನು, ನಾವು ಇಂಗ್ಲೀಷ್ ಶಬ್ದಗಳನ್ನ ಭಾಳ ಮಜಾ ಇರ್ತಾವೆ ಕ್ವಶನ್, ಎಷ್ಟು ಆನಂದವನ್ನು ಕೊಡ್ತಾವಲ್ಲ ಕ್ವಶನ್ಗಳು. ಎಂಗೇಜ್ ನೋಡ್ರಿ ಎರಡು ಬಂತಲ್ಲ, ಇದು ಡಯಾಸಿಲಬಿಕ್ ವರ್ಡ್, ಎಷ್ಟು ಮಜಾ ಆಯ್ತು ನೋಡ್ರಿ ಕ್ವಶನ್. ಎಂಗೇಜ್ ನೋಡ್ರಿ, ಪೈಲೆಟ್, ಪೈಲೆಟ್ ಅಂತಕ್ಕಂಥದ್ದು ಡಯಾಸಿಲಬಿಕ್ ವರ್ಡ್, ಹೌದಾ? ಎಷ್ಟು ಚಂದ ಅದ ನೋಡ್ರಿ ಕ್ವಶನ್ಗಳು. ಎಸ್, ಇಲ್ಲಿ ಏನಾಗ್ತೈತಿ, the word which does not belong to the set of monosyllabic ಅಂತಂದ್ರೆ ಇಲ್ಲಿ ಎಂಗೇಜ್ ಆಗೋದಿಲ್ಲ. ಎಂಗೇಜ್ ಎರಡು ಸಲ ಉಚ್ಚಾರವನ್ನು ಆ ಶಬ್ದವನ್ನು ನಾವು ಹೊಡಿತೀವಿ, ನಂತರ ಏನು ಮಾಡ್ತೀವಿ, ಓವರಾಲ್ ಆಗಿ ಅದನ್ನು ಉಚ್ಚಾರ ಮಾಡ್ತೀವಿ. ಎಂಗೇಜ್ ಅಂತಕ್ಕಂಥದ್ದು ನೋಡ್ರಿ, ಲೆಂತನ್ನು ಆಗ್ತೈತಿ, ಆಮೇಲೆ ಶಬ್ದವನ್ನು ನಾವು ಒಡೆದು ಹೊಡಿತೀವಿ, ಸಿಂಪಲ್ ಆಗಿರ್ತಕ್ಕಂಥದ್ದು. ಆನಂತರ when the teacher says no it begins with C, we learned it in the last lesson, she is trying to, ಏನ ಅವ ಟ್ರೈ ಮಾಡಕತ್ತಾನ ಅಂತಂದ್ರೆ promote for a correct answer, correct ಆನ್ಸರ್ನ ಮಾಡಕ್ಕೆ ಆತ ಪ್ರಮೋಟ್ ಆಗಕತ್ತಾನ. ಭಾಳ ಸರಳ ಐತಿ ಕ್ವಶನ್, ಒಂದ್ಸಲ ಓದ್ಕೊಂಡ್ಬಿಡ್ರಿ, ಅರ್ಥ ಆಗ್ತೈತಿ. ನೆಕ್ಸ್ಟ್ ಕ್ವಶನ್ಗೆ ಹೋಗಮು. ಶಿ ನೋಡ್ರಿ, ಶೇ ಅದು SHY, shy learners learn best. ಇಲ್ಲಿ SHY ಅಂತಕ್ಕಂಥ ಶಬ್ದಕ್ಕೆ ನಾಚಿಕೆ ಪಡ್ತಕ್ಕಂಥ, ನಾಚಿಕೆ ಸ್ವಭಾವದವರು ಕೆಲವೊಂದಿಷ್ಟು ಮಕ್ಕಳು ಇರ್ತಾವಲ್ಲ, ನಾಚ್ತಿರ್ತಾವ, ಆಮೇಲೆ ಕೆಲವೊಂದಿಷ್ಟು ಮಂದಗತಿ ಇರ್ತಾವ, ಅಂಥವಕ್ಕೆ SHY ಅಂತಕ್ಕಂಥ ಅಕ್ಷರದಿಂದ ನಾವು ಸೂಚಿಸ್ತೀವಿ ಶೇ ಅಂತಕ್ಕಂಥದ್ದು. ನೋಡ್ರಿ ಇಲ್ಲಿ ಅವರಿಗೆ ಬೆಸ್ಟ್ ಆಗಿರ್ತಕ್ಕಂಥ ವಿಧಾನ ಯಾವುದು, ಲರ್ನ್ ಬೆಸ್ಟ್ ಅಂತ ಕ್ಯಾನ ಎಂಥ ಒಂದು ವಿಧಾನ ಬೆಸ್ಟ್. ಇನ್ನು ಗ್ರೂಪ್ಸ, ಡೂಯಿಂಗ್ ರೋಲ್ ಪ್ಲೇಸ್, ನಾಟಕ ಆಡೋದ್ರಿಂದ ಅವು ಮೊದಲೇ ನಾಚಿಕೆ ಸ್ವಭಾವ ಇರ್ತಾವ, ಅವಕ್ಕೆಲ್ಲಿ ನಾವು ನಾಟಕ ಮಾಡಿಸೋದ ರೋಲ್ ಪ್ಲೇ ಮಾಡ್ಕೋತ ಕುಂದಿರ್ಬೇಕು, ಆಗೋದಿಲ್ಲ, ಆಟೋಮೆಟಿಕ್ಕಾಗಿ ರಾಂಗ್ ಆಗ್ತೈತಿ. ವಿತ್ the teacher, teacher ಕೂಡ ಅಂತರೂ ಒಂದು ಕ್ವಶನ್ ಕೇಳಿದ್ರೆ ಭಾಳ ನೋಡ್ರಿ ನೀವು ಟೀಚರ ಒಂದು ಕ್ವಶನ್ ಕೇಳ್ತಾನ ಅಂದ್ರೆ ಕೆಲವೊಂದಿಷ್ಟು ಮಕ್ಕಳು ಗೋಣ್ ತಳಗೆ ಹಾಕಿರ್ತಾವೆ, ಮ್ಯಾಗ ಎತ್ತುದನ್ನೆಲ್ಲ, ಏ ಕೇಳ್ತಾನೆ ಕೇಳ್ತಾನೆ ಪ್ರಶ್ನೆ ಕೇಳ್ತಾನೆ ನನಗೆ ಕೇಳ್ತಾನೆ ಲೇ ಗೋಣ್ ತಳಗೆ ಹಾಕಂತೇಳಿ ಅವು ಬಾಜು ಬಾಜುನೇ ಮಾತಾಡ್ಕೋತ ಏನು ಮಾಡ್ತಾವ, ಗೋಣ್ ತಳಗೆ ಹಾಕ್ತಿರ್ತಾವ. ಎಸ್, ಅಂತ ಕೆಲವೊಂದಿಷ್ಟು ಮಕ್ಕಳಿಗೆ ನಾವು ಇನ್ ಪಿಯರ್ಸ್ ಗುಂಪು ಚಟುವಟಿಕೆಯಲ್ಲಿ ತೊಡಗಿಸ್ಬೇಕಾಗ್ತೈತಿ. ಗ್ರೂಪ್ಸ್ ಬೇರೆ, ಇಲ್ಲಿ ಪಿಯರ್ಸ್ PAIRS ಬೇರೆ ಅರ್ಥ ಕೊಡ್ತೈತಿ. ಇನ್ ಪಿಯರ್ಸ್, ಆ ಮಕ್ಕಳಿಗೆ ಪಿಯರ್ಸ್ನಲ್ಲಿ ನಾವು ಬೋಧನೆಯನ್ನು ಮಾಡಬಹುದು. ಭಾಳ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ ಐತಿ, ಆರಾಮಾಗಿದ್ದಕ್ಕೆ ಉತ್ತರವನ್ನು ಹಾಕ್ಬೋದು. ನೆಕ್ಸ್ಟ್ ಕ್ವಶನ್ ನೋಡ್ರಿ, The performance of the student in the achievement test. Achievement ಅಂತಂದ್ರೆ ಸಾಧನಾ ಪರೀಕ್ಷೆ. The performance of a student in the achievement test helps the teacher to design. ಏನನ್ನ ಡಿಸೈನ್ ಮಾಡಬೇಕು ಅಚೀವ್ಮೆಂಟ್ ಟೆಸ್ಟ್ ಆಗಿಂದ? ರೆಮಿಡಿಯಲ್ ಟೀಚಿಂಗ್ ಪ್ಲ್ಯಾನನ್ನು ಮಾಡಬೇಕು. ಎಷ್ಟು ಸರಳ ಐತಿ ನೋಡ್ರಿ, ಎಷ್ಟು ಸಲ ರಿಪೀಟ್ ಆಗೈತಿ. ಹಾಂ ನೋಡ್ರಿ, the performance of a student in the achievement test helps the teacher to design a remedial teaching plan. ಆ ಪರಿಹಾರ ಬೋಧನಾ ಕೌಶಲ್ಯ ಅಂದ್ರೆ ಪ್ಲ್ಯಾನನ್ನು ಶಿಕ್ಷಕ ಮಾಡ್ಕೋಬೇಕಾಗ್ತೈತಿ. ಬ್ಲೂ ಪ್ರಿಂಟ್ ಆಗೋದಿಲ್ಲ, ರಾಂಗ್ ಆಗ್ತೈತಿ. ಆನ್ಯುವಲ್ ಪ್ಲಾನ್ ವರ್ಕ್ ಆಗೋದಿಲ್ಲ, ಲೆಸನ್ ಪ್ಲಾನ್ ಆಗೋದಿಲ್ಲ. ನೋಡ್ರಿ, ಮೂರು ಆಪ್ಷನ್ ಎಷ್ಟು ಡೇಂಜರ್ ಅದಾವ ಮತ್ತು ಎಷ್ಟು ನೆಗೆಟಿವ್ ಅದಾವ ನೋಡ್ರಿ ಅವು. ಆರಾಮಾಗಿ ಅದನ್ನು ನಾವು ತೆಗೆದೊಗಿಬೋದು. ಇಲ್ಲಿ ರೆಮಿಡಿಯಲ್ ಟೀಚಿಂಗ್ ಪ್ಲಾನ್ ಯಾಕಂದ್ರೆ ಅಚೀವ್ಮೆಂಟ್ ಟೆಸ್ಟ್ ಮಾಡ್ತೀವಲ್ಲ, ಮತ್ತು ಅಚೀವ್ಮೆಂಟ್ ಟೆಸ್ಟ್ ಯಾಕೆ ಮಾಡ್ತೀವಿ? ಯಾವ ಮಕ್ಕಳು ಹಿಂದೆ ಉಳ್ದಾವ ಅಂತ ನಾವು ಅಚೀವ್ಮೆಂಟ್ ಟೆಸ್ಟನ್ನು ಮಾಡ್ತೀವಿ. ಅವಕರ್ನ ಅಚೀವ್ಮೆಂಟ್ ಟೆಸ್ಟ್ ಆಗಿದೆ ಮತ್ತೆ ಅವಕರ್ನ ಏನು ಮಾಡ್ತೀವಿ? ಪರಿಹಾರ ಬೋಧನೆ. ಯಾವ ಯಾವ ವಿಷಯದಲ್ಲಿ ಅವು ತಪ್ಪದಾವಲ್ಲ, ತಪ್ತಾವಲ್ಲ, ಅವಕರ್ನ ನಾವು ಪರಿಹಾರ ಬೋಧನೆಯನ್ನು ಮಾಡಿ ಮತ್ತೆ ಉಳ್ಕಿದ್ದ ಮಕ್ಕಳ ಜೊತೆಗೆ ನಾವು ಹೊಂದಾಣಿಕೆಯನ್ನು ಮಾಡಿ ಪಾಠವನ್ನು ಮಾಡ್ತೀವಿ. ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ ಇದು ನೋಡ್ರಿ. ಎಷ್ಟು ಉದ್ದ ಇರ್ತದ ಕ್ವಶನ್, ಅಟ್ಟೆ ಸರಳ ಇರ್ತದ ಅದು. ನೋಡ್ರಿ, ಆ ಕ್ಲಾಸ್ ಆಫ್ 30 ಲರ್ನರ್ಸ್, 30 ಮಕ್ಕಳದಾವ, have just done listening activity. ಏನು ಮಾಡಕತ್ತಾರ? ಒಂದು ಆಕ್ಟಿವಿಟಿಯನ್ನು ಲಿಸನ್ ಮಾಡ್ಯಾರ. As a teacher is checking the answer of every learner in the class in turns, the learners are getting bored, ಅಂದ್ರೆ ಬೇಸರ ಆಗ್ಯದ ಅವಕ್ಕೆ. So that teacher to address the above classroom management problem plans this possible solution. ನೋಡ್ರಿ, ಒಂದು ಎಷ್ಟು ಉದ್ದ ಐತಿ, ಏನೂ ಇಲ್ಲದ್ರಾಗ. ಆ ಶಿಕ್ಷಕ ಮಕ್ಕಳಿಗೆ ಇನ್ನೂ ಹೆಚ್ಚು ಇಂಟ್ರೆಸ್ಟ್, ಮಕ್ಕಳಿಗೆ ಕೇಳಿ ಕೇಳಿ ಓದಿ ಓದಿ ಬೇಸರ ಆಗ್ಯದ, ಇನ್ನೂ ಹೆಚ್ಚು ಮಾಡೋಕೆ ಆ ಶಿಕ್ಷಕ ಏನು ಪ್ಲ್ಯಾನ್ ಮಾಡ್ಬೋದು ಅಂತಂದ್ರೆ plan to make feedback interesting. ಅಂದ್ರೆ ಹೆಚ್ಚೆಚ್ಚು ಪುಷ್ಟೀಕರಣವನ್ನು ಕೊಡ್ತಕ್ಕಂಥ ಕೆಲಸವನ್ನು ಶಿಕ್ಷಕ ಇಲ್ಲಿ ಕೈಗೊಳ್ಳಬೇಕು. ಪುಷ್ಟೀಕರಣ ಅಂತಂದ್ರೆ ಬೇರೆ ಬೇರೆ ಆಗಿರ್ತಕ್ಕಂಥ ವಿಧಾನಗಳನ್ನ ಬಳಸ್ಕೊಳ್ತಕ್ಕಂಥದ್ದಾಗಿರ್ಬೋದು ಅಥವಾ ಕ್ವಶನ್ಗಳನ್ನ ವೇರಿಯಸ್ ಆಗಿ ಕೇಳ್ತಕ್ಕಂಥದ್ದಾಗಿರ್ಬೋದು. ಫೀಡ್ಬ್ಯಾಕ್ ಅಂತಂದ್ರೆ ಮಕ್ಕಳಿಗೆ ಏನು ಮಾಡ್ಬೋದು, ಮೋಟಿವೇಶನನ್ನು ಕೊಟ್ಟು ಬೇರೆ ಬೇರೆ ವಿಧಾನದಲ್ಲಿ ಕಲಿಸ್ತಕ್ಕಂಥ ಪ್ರಯತ್ನವನ್ನು ಶಿಕ್ಷಕಲ್ಲಿ ಮಾಡಬೇಕಾಗ್ತೈತಿ. ಸಿಂಪಲ್ ಆಗಿರ್ತಕ್ಕಂಥ ಆನ್ಸರ ಭಾಳ ಸರಳ ಐತಿ ನೋಡ್ರಿ, ಏನಿಲ್ಲ, ಅಟ್ಟು ಉದ್ದ ಐತಿ, ಓದಾಕನ ಟೈಮ್ ಹೋಗ್ಬಿಡ್ತೈತಿ ನಮಗೆ. ಆದ್ರೆ ಆನ್ಸರ್ ಮಾತ್ರ ಇಂಥ ಕ್ವಶನ್ ಭಾಳ ಸರಳ ಇರ್ತಾವೆ. ಸ್ವಲ್ಪ ಲಕ್ಷ ಕೊಟ್ಟು ನೀವು ಓದ್ಬಿಟ್ರೆ ಅಂತಂದ್ರೆ ಆರಾಮಾಗಿದ್ದಕ್ಕೆ ಉತ್ತರವನ್ನು ಹಾಕ್ಬೋದು. ನೋಡ್ರಿ, ಆ class of 30 learners have just done a listening activity. As the teacher is checking the answer of every learner in the class in turns, the learners are getting bored, so that teacher to address the above classroom management problem plans this possible solution is a plan to make feedback interesting. ನೋಡ್ರಿ, ಎಕ್ಸ್ಟ್ರಾ ಆಕ್ಟಿವಿಟಿ, ಡಿಫ್ರೆಂಟ್ ಆಕ್ಟಿವಿಟಿ ಆಗೋದಿಲ್ಲ, ಎರಡನೇದಾಗೋದಿಲ್ಲ. Plan activity which is more suitable, ಇದನ್ನು ಆಗೋದಿಲ್ಲ. ಆಮೇಲೆ plan routines to set of activities ಆಗೋದಿಲ್ಲ. ಮೂರು ಆಗೋದಿಲ್ಲ, ಒಂದೇದು ಮಾತ್ರ ಇಲ್ಲಿ ಸರಿ ಆಗ್ತೈತಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ next question. When the teacher instruct the class to listen to the story to get a general idea.
ಒಂದು ಸೆಂಟೆನ್ಸ್ ಕೊಟ್ಟಾನ, ಭಾಳ ಸರಳ ಐತಿ ನೋಡ್ರಿ, ಭಾಳ ತಲೆ ಕೆಡ್ಸ್ಕೊತಕ್ಕಂಥ ಅವಶ್ಯಕತೆ ಇಲ್ಲ, ಭಾಳ ಸಿಂಪಲ್ ಆಗಿರ್ತಕ್ಕಂಥದ್ದು. ಆ ಕ್ವಶನ್ ಏನು ಕ್ಯಾನ, ಅದಕ್ಕೆ ಉದ್ದೇಶ ಏನಂತ ನಮಗೆ ಗೊತ್ತಾಯ್ತಂದ್ರೆ ಆಟೋಮೆಟಿಕ್ಕಾಗಿ ಆನ್ಸರ್ನ ಹಾಕ್ಬೋದು. When the teacher instruct the class, teacher ಏನು ಮಾಡಕತ್ತಾನ? Listen to the story to get a general idea. ನೋಡ್ರಿ, ಒಂದು ಸ್ಟೋರಿಯನ್ನು ಓದ್ಕೋರಿ, ಸ್ಟೋರಿಯನ್ನು ಕೇಳ್ರಿ, ಅದಕ್ಕೆ ನಿಮ್ಮದೇ ಆಗಿರ್ತಕ್ಕಂಥ ಒಂದು ಜನರಲ್ ಐಡಿಯಾವನ್ನು ತೆಗೆದುಕೊಳ್ಳ್ರಿ. ಆಫ್ what is about, ಆ ಜನರಲ್ ಐಡಿಯಾದಿಂದ ಏನಾಗಬಹುದು. She is aiming at the lesson stage of, ಏನು ಎಂಥ ಒಂದು ಹಂತದಲ್ಲಿ ಶಿಕ್ಷಕ ಅದಾನ ಅಂತಂದ್ರೆ ಲಿಸ್ನಿಂಗ್ ಫಾರ್ ಗಿಸ್ಟ್. ಗಿಸ್ಟ್ ಅಂತಂದ್ರೇನು? ಸಾರಾಂಶೀಕರಣವನ್ನು ಕೇಳುವುದು. ಮಕ್ಕಳಿಂದ ಒಂದು ಸ್ಟೋರಿಯನ್ನು ಹೇಳ್ತಾನ, ಆ ಸ್ಟೋರಿಯನ್ನು ಅವ್ರಿಗೆ ವಿಚಾರ ಮಾಡಕೊಡ್ತಾನ, ಅವರಿಂದ ಮತ್ತೆ ಏನು ಮಾಡ್ತಾನ, ನೀವೇ ವಿಚಾರ ಮಾಡಿ ಉತ್ತರ ಹೇಳ್ರಿ ಮಕ್ಕಳೇ ಅಂತ ಶಿಕ್ಷಕ ಏನು ಮಾಡ್ತಾನ, ವಾಪಸ್ ಕೇಳ್ತಾನ. ಇದು ಎಂಥ ಒಂದು ಚಟುವಟಿಕೆ, ಎಂಥ ಒಂದು ಹಂತದಲ್ಲಿ ಶಿಕ್ಷಕ ಅದಾನ ಅಂತಂದ್ರೆ ಮಕ್ಕಳಿಂದ ಸಾರಾಂಶೀಕರಣವನ್ನು ಕೇಳ್ತಕ್ಕಂಥ ಒಂದು ಹಂತದಲ್ಲಿ ಶಿಕ್ಷಕ ಅದಾನ. ಲಿಸ್ನಿಂಗ್ ಫಾರ್ ಗಿಸ್ಟ್ ಅಂತಕ್ಕಂಥದ್ದು ಸಾರಾಂಶೀಕರಣವನ್ನು ಕೇಳ್ತಕ್ಕಂಥ ಚಟುವಟಿಕೆ. ರೀಡಿಂಗ್ ಆಗೋದಿಲ್ಲ, ಆಟೋಮೆಟಿಕ್ಕಾಗಿ ರಾಂಗ್ ಆಗ್ತೈತಿ ಅಲ್ರಿ. ರೀಡಿಂಗ್ ಹೆಂಗೆ ಆಗ್ತೈತಿ? ಶಿಕ್ಷಕ ಅವ್ರಿಗೆ ವಿಚಾರ ಮಾಡ್ತಕ್ಕಂಥ ಕ್ವಶನ್ ಕೊಟ್ಟಾನ, ವಿಚಾರ ಮಾಡಕ್ಕೆ ಒಂದು ಟಾಸ್ಕ್ ಅನ್ನು ಕೊಟ್ಟಾನ. ಆ ರೀಡಿಂಗ್ ಹೆಂಗೆ ಆಗ್ತೈತಿ? Automatic wrong. Focusing on structure ಇದನ್ನು ಆಗೋದಿಲ್ಲ. Listening for specific information, specific information ಅಂದ್ರೂ ಟೀಚರ್ ಕೇಳೇ ಇಲ್ಲ ಅಲ್ಲಿ. ಅಲ್ಲಿ ಸಾರಾಂಶೀಕರಣವನ್ನು ಟೀಚರ್ ಕೇಳಾಕತ್ತಾನ. ಎಸ್, ಇದು ಏನಾಗ್ತೈತಿ? ಆಪ್ಷನ್ ಸಂಖ್ಯೆ 2 ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತೈತಿ. ಭಾಳ ಸರಳ ಆಗಿರ್ತಕ್ಕಂಥ ಪ್ರಶ್ನೆ. ನೆಕ್ಸ್ಟ್ ನೋಡ್ರಿ, ಇಂಪ್ರೂವ್ಮೆಂಟ್ ಪ್ರಾಕ್ಟಿಕಲ್ ಸಬ್ಸ್ಟಿಟ್ಯೂಟ್ ಪ್ಯಾರಾಗ್ರಾಫ್. ನೋಡ್ರಿ, ಇನ್ನೊಂದ್ಸಲ ಹೇಳ್ತೀನಿ. ಇಂಪ್ರೂವ್ಮೆಂಟ್ ಪ್ರಾಕ್ಟಿಕಲ್ ಸಬ್ಸ್ಟಿಟ್ಯೂಟ್ ಫೋಟೋಗ್ರಾಫ್ ಎಂತಕ್ಕಂಥದ್ದು. These words fall into the group of, ಎಂಥ ವರ್ಡ್ಗಳು ನೋಡಿ, ಮತ್ತೆ ರಿಪೀಟ್ ಆಗಿತ್ತು ನೋಡ್ರಿ. ಒಂದೇ ಎಕ್ಸಾಮ್ದಾಗ ಒಂದೇ ಕ್ವಶನ್ ಪೇಪರ್ನಾಗ ರಿಪೀಟ್ ಆಗ ನೋಡ್ರಿ. ಮೊನೋಸಿಲಾಬಿಕ್ ವರ್ಡ್ಸ್ನೋ, ಡಯಾಸಿಲಾಬಿಕ್ ವರ್ಡ್ಸ್ನೋ, ಟ್ರಯಾಸಿಲಾಬಿಕ್ ವರ್ಡ್ಸ್ನೋ, ಹೌದಾ, ಪಾಲಿಸಿಲಾಬಿಕ್ ವರ್ಡ್ಸ್ನೋ. ಎಷ್ಟು ಚಂದ ಅದ ನೋಡ್ರಿ ಕ್ವಶನ್ನ. ನೋಡ್ರಿ, ಉಚ್ಚಾರ ಮಾಡಿ ನೋಡ್ರಿ, ನೀವೇ ಉಚ್ಚಾರ ಮಾಡಿದ್ರೆ ನೀವೇ ಆನ್ಸರ್ ತೆಗಿಬೋದು ಇದನ್ನು. ಇಂಪ್ರೂವ್ಮೆಂಟ್ ಎಷ್ಟು ಸಲ ಹೊಡಿಬೋದು ಇದನ್ನು ನಾವು? ಮೂರು ಭಾಗದಲ್ಲಿ ಶಬ್ದವನ್ನು ಹೊಡಿಬೋದು. ಇಂಪ್ರೂವ್ಮೆಂಟ್ ಮೂರು ಸಲ, ಮೂರು ಸಲ ಅಂದ್ರೆ ಟ್ರಯಾಸಿಲಾಬಿಕ್ ವರ್ಡ್. ಪ್ರಾಕ್ಟಿಕಲ್ ಅನ್ನು ಹೊಡೀರಿ, ಪ್ರಾಕ್ಟಿಕಲ್, ಪ್ರಾಕ್ಟಿಕಲ್ ಮೂರು ಸಲ ಟ್ರಯಾಸಿಲಾಬಿಕ್ ವರ್ಡ್. ಆಮೇಲೆ ಸಬ್ಸ್ಟಿಟ್ಯೂಟ್, ಸಬ್ಸ್ಟಿಟ್ಯೂಟ್, ಸಬ್ಸ್ಟಿಟ್ಯೂಟ್. ಆಮೇಲೆ ಬಿಡ್ರಿ ಫೋಟೋಗ್ರಾಫ್, ಫೋಟೋಗ್ರಾಫ್. ನೋಡ್ರಿ, ಮೂರು ಸಲ ಪ್ರತಿಯೊಂದು ಶಬ್ದಗಳನ್ನು ನಾವು ಮೂರು ಭಾಗಗಳನ್ನಾಗಿ ಮಾಡಿ ಒಡೆದು ಮಕ್ಕಳಿಗೆ ಕಲಿಸ್ಬೇಕಂತಂದ್ರೆ ಇದೊಂದು ವಿಧಾನ ಇದು. ಯಾವ್ಯಾವ ಶಬ್ದಗಳು ಎಂಥ ಎಂಥ ಸಿಲಾಬಲ್ಗಳ ಮೂಲಕ ನಾವು ಮಗು ಓದ್ತಾ ಹೋಗ್ತೈತಲ್ಲ, ಅದನ್ನು ಇಲ್ಲಿ ಪ್ರಶ್ನೆ ಮಾಡ್ತಾನ. ಇದೇ ಇಲ್ಲಿ ಹಿಂದಿರ್ತಕ್ಕಂಥ ಉದ್ದೇಶ. ಎಸ್ ನೋಡ್ರಿ, ಇವೆಲ್ಲ trisyllabic words. These words fall into the group of trisyllabic ವರ್ಡ್ಸ್ಗಳ್ರಿ ಇವು. ನಾ ಹೇಳೇ ಬಿಟ್ಟಿನಿ ಸಿಲಾಬಲ್ಗಳ ಮೇಲೆ ಎಷ್ಟು ಸಲ ಕ್ವಶನ್ ಆಗ್ಯದ ನೋಡ್ರಿ. ನೆಕ್ಸ್ಟ್ ಕ್ವಶನ್ ನೋಡೋಣ.
The bus collide, ಏನಿಲ್ಲ, ಸೆಂಟೆನ್ಸ್ ಐತಿ, ನೇರವಾಗಿ ಆನ್ಸರ್ಗೆ ಹೋಗ್ಬಿಡು. ಇದಕ್ಕೆ ನೋಡ್ರಿ ಕೇಳೋಣ. The statement which the correct uses of homophone ಬಗ್ಗೆ ಕ್ವಶನ್ ಐತಿ. ಹೋಮೋಫೋನ್ ಅಂತಂದ್ರೆ ಒಂದೇ ರೀತಿ ನೋಡಕ್ಕೆ, ಅಂದ್ರೆ ಉಚ್ಚಾರ ಮಾಡೋಕೆ ಶಬ್ದಗಳು ಒಂದೇ ರೀತಿ ಇರ್ತಾವ, ಆದ್ರೆ ಅದರ ಅರ್ಥಗಳು ಕೆಲವೊಂದಿಷ್ಟು ಭಿನ್ನವಾಗಿರ್ತಾವ. ಹೋಮೋಫೋನ್ ಅಂತೇಳಿ ಕರ್ಕೋತ ಬರ್ತೀವಿ ಇದಕ್ಕೆ. The population growth has remained stationary for a long time though we have wasted a lot of stationery on its analysis. ನೋಡ್ರಿ, ಇಲ್ಲಿ ಎರಡು ಶಬ್ದ ಬಂದವ, ಸ್ಟೇಷನರಿ, ಸ್ಟೇಷನರಿ, ಎರಡಕ್ಕೂ ಬೇರೆ ಬೇರೆ ಅರ್ಥ ಅದ. ಒಂದು ಸ್ಟೇಷನರಿ ಅಂದ್ರೆ ಸ್ಥಾಯಿ, ಇನ್ನೊಂದು ಸ್ಟೇಷನರಿ ಅಂದ್ರೆ ನಾವು ದಿನನಿತ್ಯ ಬಳಸ್ತಕ್ಕಂಥ ಸಾಮಗ್ರಿಗಳು ಬರ್ತೈತಿ. ಭಾಳ ಸಿಂಪಲ್ ಕ್ವಶನ್ ಐತಿ. ಅಲ್ಲಿ ಹೋಮೋಫೋನ್ ಬಗ್ಗೆ ಕ್ವಶನನ್ನು ಕೇಳೋಣ, ಅಷ್ಟೇನು ತಲೆ ಕೆಡಿಸ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ಓದ್ಕೋಬಹುದು. ಮುಂದಿನ ಪ್ರಶ್ನೆ, Proficiency in writing. Proficiency in writing in second language English learning is required to record documents which may be of use in future. ಏನಿಲ್ಲ ಅಂದ್ರೆ ಎಫಿಷಿಯನ್ಸಿ ಮೂಲಕ ಮಗು ರೈಟಿಂಗನ್ನು ಮಾಡಕತ್ತೈತಿ. ಎಂಥದ್ದು ರೈಟಿಂಗ್ ಅದು? ಸೆಕೆಂಡ್ ಲ್ಯಾಂಗ್ವೇಜ್ನಲ್ಲಿ, ಅಂದರೆ ದ್ವಿತೀಯ ಭಾಷೆಯಲ್ಲಿ. ಇಂಗ್ಲೀಷ್ ಲರ್ನಿಂಗ್ ಇದು ಭಾಷೆಯಲ್ಲಿ. ಇನ್ನೊಂದ್ಸಲ ನೋಡ್ರಿ ಕ್ವಶನನ್ನು. Proficiency in writing in second language English learning is required. ಏನು ರಿಕ್ವೈರ್ಡ್ ಮಾಡ್ತೈತಿ ಮಗು, ಅದನ್ನು ಮಾಡಕತ್ತೈತಿ ಈ ಚಟುವಟಿಕೆ ಅಂತಂತಂದ್ರೆ to record documents which may be of use in future. ಅಂದ್ರೆ ಭವಿಷ್ಯದಲ್ಲಿ ಅವಳು ಅಥವಾ ಅವನಿಗೆ ಉಪಯೋಗ ಆಗೋ ಸಂಬಂಧ ಅದೇನು ಮಾಡ್ತೈತಿ, ಚೆನ್ನಾಗಿ ಚೆಂದಾಗಿ ರೆಕಾರ್ಡನ್ನು ಮೇಂಟೈನ್ ಮಾಡ್ಕೋತ ಹೋಗ್ತೈತಿ ಅಂತಕ್ಕಂಥದ್ದು. ಸರಳವಾಗಿರ್ತಕ್ಕಂಥದ್ದು, ಕಾಂಪ್ರಹೆಂಡ್ ಆಗೋದಿಲ್ಲ, ಎನ್ಕರೇಜ್ ಆಗೋದಿಲ್ಲ, ಪ್ರಾಕ್ಟೀಸ್ ಗುಡ್ ಸ್ಪೀಚ್ ಆಗೋದಿಲ್ಲ. ಸ್ಪೀಚ್ ಅಂತ ಮೊದಲೇ ಆಗೋದಿಲ್ಲ, ಯಾಕಂದ್ರೆ ಅಲ್ಲಿ ಏನು ಕ್ಯಾನ ರೈಟಿಂಗ್ ಕ್ಯಾನ, ರೈಟಿಂಗ್ ಅಂದ್ರೆ ಸ್ಪೀಚ್ ಆಗಿ ಬರ್ತೈತಿ, ಅಲ್ಲಿ ಆಟೋಮೆಟಿಕ್ ರಾಂಗ್ ಆಗ್ತೈತಿ. To record documents which may be of use in future. Next question, the interactional ಭಾಳ ಪ್ರಮುಖವಾಗಿರ್ತಕ್ಕಂಥ ವರ್ಡ್. ಇಂಟ್ರಾಕ್ಷನಲ್ ಅಂತ ಬಂತಂದ್ರೆ ಡೈಲಾಗ್ ಬರ್ತಾವಲ್ಲಿ, ಯಾಕಂದ್ರೆ ಇಂಟ್ರಾಕ್ಷನ್ಕ ಡೈಲಾಗ್ನ ಆ ಡೈಲಾಗಿಗೆ ಅವಿನಾಭಾವ ಸಂಬಂಧ ಅದ. The interactional technique that is commonly use to practice language functions of language is dialogue chains. Dialogue ಚೇನ್ಗಳ ಮೂಲಕ ಇಂಟ್ರಾಕ್ಷನ್ ನಡೀತೈತಿ, ಅದಕ್ಕೆ ನೇರ ನೇರ ಸಂಬಂಧ ಅದ. The interactional technique that is commonly used to practice language function of language is dialogue chains. Story ಆಗೋದಿಲ್ಲ, ಡೆಬೇಟ್ ಆಗೋದಿಲ್ಲ, ಬ್ರೈನ್ ಸ್ಟ್ರೋಮಿಂಗ್ ಆಗೋದಿಲ್ಲ, ಮೂರು ಆಗೋದಿಲ್ಲ ನೋಡ್ರಿ. ಇಂಟ್ರಾಕ್ಷನಲ್ ಬಂತಂದ್ರೆ ಡೈಲಾಗ್ ಚೇನ್ಸ್ ಆಗ್ತೈತಿ. ಡೈಲಾಗ್ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಕ್ತಿಗಳ ಮಧ್ಯೆ ನಡೆಯತಕ್ಕಂಥ ಒಂದು ಕ್ರಿಯೆ ಆಗಿರ್ತೈತಿ. ಅದರಿಂದ ಏನು ಮಾಡ್ತಾವ ಮಕ್ಕಳು, ಭಾಷೆಯಲ್ಲಿರ್ತಕ್ಕಂಥ ಸೆಂಟೆನ್ಸ್ಗಳನ್ನು ಕಲ್ಕೋತಾ ಹೋಗ್ತಾವ. ಓಕೆ, ಮುಂದಿನ ಕೆಲವೊಂದಿಷ್ಟು ಪ್ರಶ್ನೆಗಳದಾವ, ಒಂದಿಷ್ಟು ಪ್ರಶ್ನೆ ನೋಡಿ ಸಾಕು ಮಾಡೋಣ.
ಇದಂತೂ ಭಾಳ ಸರಳ ಐತೆ ನೋಡಿ, ನೋಡಿದ ತಕ್ಷಣ ಗೊತ್ತಾಗ್ತೈತೆ answer. The kind of objective type question, the kind of objective type test item that falls out of this the group is. ಎಂಥ ಗ್ರೂಪ್ನಾಗ ಅಬ್ಜೆಕ್ಟಿವ್ ಟೈಪ್ ಬರ್ತಾವ ಅಂತಂದ್ರೆ ಶಾರ್ಟ್ ಆನ್ಸರ್ ಟೈಪ್ ಐಟಮ್ ಅಂತಕ್ಕಂಥದ್ದು. ಶಾರ್ಟ್ ಆನ್ಸರ್ ಟೈಪ್ನಾಗ ಯಾವ ಎಂಥವು ಕ್ವಶನ್ ಬರ್ತಾವ? ಅಬ್ಜೆಕ್ಟಿವ್ ಟೈಪ್ ಬರ್ತಾವ. ಕಂಪ್ಲೀಷನ್ ಟೈಪ್ ಬರೋದಿಲ್ಲ, ಮ್ಯಾಚಿಂಗ್ ಆಗೋದಿಲ್ಲ, ಮಲ್ಟಿಪಲ್ ಆಗೋದಿಲ್ಲ. ಶಾರ್ಟ್ ಆನ್ಸರ್ ಟೈಪ್ನಲ್ಲಿ ಏನು ಬರ್ತಾವ? Kind of objective type test item that falls out of the group is short answer type item. ಇದನ್ನು ಸರಳ ಐತಿ, ಏನಿಲ್ಲ, ಒಂದು ಏನೈತಿ ಸೀಕ್ವೆನ್ಸ್ ಐತಿ ಇಲ್ಲಿ, ಹೌದಾ? Azad, if you want to relax we have some very good golfing holidays in Bengaluru. Golfing ಅಂತ ಕ್ವಶನ್ ಐತಿ, ಹೌದಾ? ಅಂದ್ರೆ ಅವ್ರವ್ರು ಮಾತಾಡಕತ್ತಾರ, ಏನು ಮಾತಾಡಕತ್ತಾರ? If you want to relax we have some very good golfing holidays in Bengaluru. Anish ಏನು ಹೇಳ್ತಾನ? Actually I think fishing is more relaxing than playing golf. ಅಂದ್ರೆ ಈಗ ಗಾಲ್ಫ್ ಆಡೋದಕ್ಕಿಂತ ಫಿಶಿಂಗ್ ಆಡೋದು ನನಗೆ ಭಾಳ ಚೆನ್ನಾಗಿ ಅನಿಸ್ತೈತಿ ಅಂತ ಕೊಟ್ಟಾನ, ಹೌದಾ? ಕ್ವಶನ್ ಏನೈತಿ? The underline statement express, ಏನನ್ನ ಅದು ಎಕ್ಸ್ಪ್ರೆಸ್ ಮಾಡಾಕತ್ತೈತಿ, ಏನನ್ನ ಹೇಳಾಕತ್ತೈತಿ ಅಂತಕ್ಕಂಥದ್ದು ಪ್ರಶ್ನೆ, ಹೌದಾ? ಒಂದೇದಂದ್ರು ಆಗೋದೇ ಇಲ್ಲ, ರೆಫ್ಯೂಸಲ್ ಅಂದ್ರೆ ಆಗೋದಿಲ್ಲ, ಅಪ್ರೂವಲ್ ಆಗೋದಿಲ್ಲ, ಕಂಪ್ಯಾರಿಸನ್ ನಡ್ದದ ನೋಡ್ರಿ, ಅದಕ್ಕಿಂತ ಇದು ಚೆನ್ನಾಗೈತಿ ಅಂತ ಅಲ್ಲಿ ವಾಕ್ಯದಲ್ಲಿ ಏನು ನಡ್ದದ? ಕಂಪ್ಯಾರಿಸನ್ ನಡ್ದೈತಿ. ಸಿಂಪಲ್, ಅದಕ್ಕೆ ಆಪ್ಷನ್ ಸಂಖ್ಯೆ 3 ಉತ್ತರ ಆಗ್ತೈತಿ. ಭಾಳ ಸರಳ ಐತಿ, ಏನು ಇರಂಗಿಲ್ಲ ರೀ, ಭಾಳ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ನ ಡೈಲಿ ಓದ್ರಿ, ಡೈಲಿ ರಿವಿಷನ್ ಮಾಡಿರಿ. ನಿಮ್ಮ ಹತ್ರ ಕ್ವಶನ್ ಬ್ಯಾಂಕ್ ಇದ್ರೆ ಅದನ್ನು ನೀವು ದಿನನಿತ್ಯ ರಿವಿಷನ್ ಮಾಡ್ಕೋತ ಬರ್ರಿ. ಯಾಕಂದ್ರೆ ನಾಲೆಜ್ ಅಂತಕ್ಕಂಥದ್ದು ಒಮ್ಮೆ ಬರ್ತಕ್ಕಂಥದ್ದಲ್ಲ, ನಿಧಾನವಾಗಿ. ಈ ಎಕ್ಸಾಮ್ ಸಮೀಪ ಬಂದವಲ್ಲ, ಹೆಚ್ಚಿನ ಹೆಚ್ಚು ಕ್ವಶನ್ ಪೇಪರ್ಗಳನ್ನ ರಿವಿಷನ್ ಮಾಡಿರಿ, ನಿಮ್ಮ ಹತ್ರ ಇರ್ತಕ್ಕಂಥ ನೋಟ್ಸ್ಗಳನ್ನ ರಿವಿಷನ್ ಮಾಡಿರಿ, ಆರಾಮಾಗಿ ನೀವು ಸ್ಕೋರ್ ಅಂತೂ ಮಾಡೇ ಮಾಡ್ತೀರಿ. ಯಾಕಂತಂದ್ರೆ ನೋಡ್ರಿ, ಬೇಸಿಕ್ಕಾಗಿ ನೀವು ನಿಮ್ಮ ನಿಮ್ಮ ಸಬ್ಜೆಕ್ಟ್ಗಳದಾಗ ನೀವು ಸೋಷಲ್ ಸೈನ್ಸ್, ಸೈನ್ಸ್ ಬ್ಯಾಕ್ಗ್ರೌಂಡಾರ ಇರ್ರಿ, ಆರ್ಟ್ಸ್ ಬ್ಯಾಕ್ಗ್ರೌಂಡಾರ ಇರ್ರಿ, ಹೌದಾ? ಅಲ್ಲಿ ಸಂಬಂಧಪಟ್ಟಂಥ ಕ್ವಶನ್ಗಳಿಗೆ ನೀವು ಆನ್ಸರ್ನ ಹಾಕೇ ಹಾಕ್ತೀರಿ. ಅರ್ಧ ಕ್ವಶನ್ಗಿಂತ ಹೆಚ್ಚು ನೀವು ಆನ್ಸರ್ ಹಾಕ್ತೀರಿ. ಇಲ್ಲಿ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಕ್ವಶನ್ ಕೇಳ ಅಂತಂದ್ರೆ ನಿಮ್ಗೆ ಅರ್ಧ ಬರ್ಲಿಕ್ಕಂದ್ರೂ ಅರ್ಧ ಆದರೂ ನೀವು ಆರಾಮಾಗಿ ವಿಚಾರ ಶಕ್ತಿ ಮೂಲಕ ಹಾಕೇ ಹಾಕ್ತೀರಿ. ಯಾಕಂದ್ರೆ ಅಷ್ಟು ಕಾನ್ಫಿಡೆನ್ಸ್, ಅಷ್ಟು ಸ್ಕಿಲ್ ನಿಮ್ಮಲ್ಲಿ ಇದ್ದೇ ಇರ್ತೈತಿ, ಹೌದಾ? ಸುಮ್ಮನೆ ಟಫ್ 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 ಅಂತ ಹೇಳಿ ಮೈಂಡನ್ನು ಏನು ಮಾಡ್ತಾರೆ, ಹಿಂದಕ್ಕೆ ಬರ್ಸ್ಕೋತ ಹೋಗ್ತಾರೆ ಹೊರತು ಯಾರೂ ಏನು ಮಾಡೋದಿಲ್ಲ, ಪುಷ್ಟೀಕರಣವನ್ನು ಕೊಡಂಗಿಲ್ಲ. ಅದು ಏನಾಗ್ತೈತಿ ನಮಗೆ ನೆಗೆಟಿವಿಟಿ ಆಗಿ ತೊಡಗ್ತೈತಿ. ಆದ್ರೆ ಒಂದು ನೆನ್ಪಿಟ್ಕೋರಿ, ಆರಾಮಾಗಿ ನಿಧಾನಕ್ಕೆ ತಾಳ್ಮೆಯಿಂದ ಕ್ವಶನ್ ಪೇಪರ್ಗಳನ್ನು ಓದ್ಕೋತ ನಿಧಾನಕ್ಕೆ ನೀವು ಆನ್ಸರ್ನ ಹಾಕೋತ ಹೋದ್ರೆ ಆರಾಮಾಗಿ ನೀವು ಕ್ಲಿಯರ್ ಒಂದೇ ಸಲಕ್ಕೆ ಕ್ಲಿಯರ್ ಮಾಡ್ತೀರಿ. ಆರಾಮಾಗಿ ಪೇಪರ್ಗಳನ್ನ ನೀವು ಓದೇ ಓದ್ತೀರಿ, ಅದನ್ನು ಸ್ಕೋರ್ ಮಾಡೇ ಮಾಡ್ತೀರಿ ಅಂತಕ್ಕಂಥ ಭರವಸೆ ಐತಿ. ಸಿಂಪಲ್ ಆಗಿರ್ತಕ್ಕಂಥ ಮೆಥಡ.
Next question, Mister Gunashekharan was elected MLA for a first time. ಅದನ್ನು ಹೆಂಗೆ ಕರೆಕ್ಟಾಗಿ ಬರೀಬೇಕು ಅಂತ ರಾಂಗ್ ಐತಿದ್ದು, ಹೆಂಗೆ ಸರಿಯಾಗಿ ಬರೀಬೇಕಂತ ಕ್ಯಾನ. Mister Gunashekharan was elected as an MLA for the first time ಅಂತಕ್ಕಂಥದ್ದು ಇದರ ಸರಿಯಾಗಿರ್ತಕ್ಕಂತಹ ಕ್ರಮ ಐತಿ. ಭಾಳ ಸರಳ ಪ್ರಶ್ನೆ. The speaking ability gives the learners enough confidence to acquire the skill of reading and writing. This means that, ನೋಡ್ರಿ ಭಾಳ ಸರಳ ಐತಿ, ಅಂದ್ರೆ ಅದಕ್ಕೆ ಸ್ವಲ್ಪ ಅರ್ಥ ಮಾಡ್ಕೊಂಡ್ಬಿಟ್ರೆ ಸಾಕು. The speaking ability gives, speaking ability ಏನನ್ನ ನಮಗೆ ಕೊಡ್ತೈತಿ? Gives the learner enough confident to acquire the skill of reading and writing. That means ಅಂದ್ರೆ ಈ ಒಂದು ಎಂಥದ್ದು ಸ್ಪೀಕಿಂಗ್ ಎಬಿಲಿಟಿಲಿಂತ ಕಾನ್ಫಿಡೆನ್ಸ್ನು ಬರ್ತೈತಿ, ನಾಲೆಜ್ನು ಅಕ್ವೈರ್ ಆಕೋತ ಹೋಗ್ತೈತಿ, ಹಲವಾರು ಕೌಶಲ್ಯಗಳು ನಮ್ಮಲ್ಲಿ ಬರ್ಕೋತ ಹೋಗ್ತಾವ. ಇದರ ಅರ್ಥ ಏನು? The learner must learn to use the language orally first. ಇದನ್ನೆಲ್ಲ ಕೌಶಲ್ಯಗಳು ಬರ್ಬೇಕಂತಂದ್ರೆ ಮಗು ಏನು ಮಾಡಬೇಕು ಅಥವಾ ವಿದ್ಯಾರ್ಥಿ ಏನು ಮಾಡಬೇಕು? The learner must learn to use the language orally first. Orally, ಹೌದಾ? ಮೊದಲು ಓರಲಿ ಮಗು ಕಲ್ಕೋತ ಹೋಯ್ತಂದ್ರೆ ಏನಾಗ್ತೈತಿ? ಸ್ಪೀಕಿಂಗ್ ಎಬಿಲಿಟಿ ಅದರಿಂದ ಒಂದೊಂದಾಗಿ ಹಂತ ಹಂತವಾಗಿ ವಿಭಿನ್ನವಾಗಿರ್ತಕ್ಕಂಥ ಸ್ಕಿಲ್ಗಳು ಮಗುವಿನಲ್ಲಿ ಬರ್ತಾ ಹೋಗ್ತಾವ. Learner must learn to read first. ಹೆಂಗೆ ರೀಡ್ ಮಾಡ್ತಿದ್ದರೆ? ರೀಡ್ ಮಾಡೋದ್ರಿಂದ ಬರ್ತದೆ ಬರಂಗಿಲ್ಲ. The learner must learn to write first, ಇದನ್ನು ಆಗೋದಿಲ್ಲ. ರೈಟ್ ಬರೀತದೆ ಫಸ್ಟ್ ಮಗು ಅಲ್ಲ. The learner must learn to reference ಏನೈತಿದು materials first. Materials ಇದನ್ನು ಆಗೋದಿಲ್ಲ. ಆದ್ರೆ the learner must learn to use the language orally first. ಈ ರೀತಿ ಆಗೋದ್ರಿಂದ ಏನಾಗ್ತೈತಿ? Speaking ability gives the learner enough confidence to acquire the skill of reading and writing. This means that the learner must learn to use the language orally first ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. Sneha has written the words bomb, walk, talk as. ಅದನ್ನು ಹೆಂಗೆ ಓದ್ತೈತಿ? ಇದು ಸೈಲೆಂಟ್ ವರ್ಡ್ಸ್ಗಳು, ಹೌದಾ? ಆ ಮಗು ಏನು ಮಾಡ್ತೈತಿ? ಇದನ್ನು ಹೆಂಗೆ ಓದ್ತೈತಿ? Bomb, walk, talk, her. But ಇಲ್ಲಿ teacher must teach her about ಈ ಇವುಗಳನ್ನು ಏನು ಮಾಡಬೇಕು ಶಿಕ್ಷಕ ಅಂತಂದ್ರೆ, ಸೈಲೆಂಟ್ ಲೆಟರ್ ಅವ, ಅದನ್ನು ಹಿಂಗಲ್ಲ ಹಿಂಗೆ ಓದ್ಬೇಕಂತೇಳಿ ಹೇಳ್ಕೊತ ಹೋಗ್ಬೇಕು. ಇವು ಸೈಲೆಂಟ್ ಲೆಟರ್ಗೆ ಸಂಬಂಧಪಟ್ಟಂಥ ಪ್ರಶ್ನೆ ಐತಿ, ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ ಐತಿ. ಓಕೆ, ಇಷ್ಟು ಕ್ವಶನ್ಗಳನ್ನ ಡಿಸ್ಕಷನ್ ಮಾಡೀವಿ. ಮತ್ತೇನು ಮಾಡೋಣ, ಬೇರೆ ವಿಷಯ ಆದ್ರೆ ಸಮಾಜ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ತರಗತಿಗಳನ್ನ ನೆಕ್ಸ್ಟ್ ಕ್ಲಾಸ್ಲಿಂತ ಮಾಡ್ಕೋತ ಹೋಗೋಣ. ಸುಮಾರು ಪ್ರಶ್ನೆಗಳನ್ನ ಡಿಸ್ಕಷನ್ ಮಾಡೀವಿ. ಪ್ರಶ್ನೆ ಪತ್ರಿಕೆನ ನೀವು ಮುಂದಿಟ್ಕೋರಿ, ದಿನನಿತ್ಯ ಪ್ರಾಕ್ಟೀಸನ್ನು ಮಾಡ್ಕೋತ ಹೋಗ್ರಿ. ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಿ ಅಷ್ಟು ಪರ್ಫೆಕ್ಟ್ ಆಗ್ತೀರಿ. ಎಕ್ಸಾಮ್ ಹಾಲ್ದಾಗ ಆರಾಮಾಗಿ ಆನ್ಸರ್ನ ಹಾಕೋತ ಹೋಗ್ತೀರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಮುಂದಿನ ವಿಷಯದೊಂದಿಗೆ ಮತ್ತೆ ನಿಮಗೆ ಭೇಟಿ ಆಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.